ಕರಾವಳಿಯಲ್ಲಿ ಜನರು ಹೀಟ್ ಸ್ಟ್ರೋಕ್ಗೆ ಒಳಗಾಗುವ ಆತಂಕ ಎದುರಾಗಿದೆ. ತಾಪಮಾನದ ಏರಿಕೆಯಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ, ಮುಂಜಾಗರೂಕತೆ ವಹಿಸುವಂತೆ ಆರೋಗ್ಯ ಇಲಾಖೆ ಸೂಚನೆ ನೀಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಾಪಮಾನ ಸದ್ಯ 40 ಡಿಗ್ರಿ ಸೆಲ್ಸಿಯಸ್ ತಲುಪುವ ಆತಂಕ ಎದುರಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ಭಾಗದಲ್ಲಿ ನಿನ್ನೆ 40 ಡಿಗ್ರಿ ಸೆಲ್ಸಿಯಸ್ ಏರಿಕೆಯಾಗಿತ್ತು. ಮುಂಜಾನೆ 11ರಿಂದ 3ರವರೆಗೆ ಬಿಸಿಲಿನಲ್ಲಿ ಹೋಗದಂತೆ ಆರೋಗ್ಯ ಇಲಾಖೆ ಜನರಿಗೆ ಸೂಚನೆಯನ್ನು ನೀಡಿದೆ. ಸಾಕಷ್ಟು ನೀರು ಕುಡಿಯಲು, ಹಗುರವಾದ ತಿಳಿ ಬಣ್ಣದ, ಸಡಿಲವಾದ ಮತ್ತು ರಂಧ್ರವಿರುವ ಹತ್ತಿ ಬಟ್ಟೆಗಳನ್ನು ಧರಿಸಲು ಸೂಚನೆ ನೀಡಲಾಗಿದೆ. ಬಿಸಿಲಿನಲ್ಲಿ ಹೋಗುವಾಗ ರಕ್ಷಣಾತ್ಮಕ ಕನ್ನಡಕಗಳು, ಛತ್ರಿ, ಟೋಪಿ, ಬೂಟುಗಳು ಅಥವಾ ಚಪ್ಪಲ್ಗಳನ್ನು ಬಳಸುವಂತೆ ಸೂಚನೆ ನೀಡಲಾಗಿದೆ. ದೇಹವನ್ನು ನಿರ್ಜಲೀಕರಣಗೊಳಿಸುವ ಆಲ್ಕೋಹಾಲ್, ಚಹಾ, ಕಾಫಿ, ಕಾರ್ಬೋನೇಟೆಡ್ ತಂಪು ಪಾನೀಯವನ್ನು ಕುಡಿಯದಂತೆ ಸೂಚನೆ ನೀಡಲಾಗಿದೆ. ಶಾಲಾ ಮಕ್ಕಳನ್ನು ಬಿಸಿಲಿನಲ್ಲಿ ಆಟವಾಡದಂತೆ ನೋಡಿಕೊಳ್ಳಲು ಶಾಲೆಗಳಿಗೆ ಸೂಚನೆಯನ್ನು ನೀಡಲಾಗಿದೆ.
ನಮ್ಮ ಜಿಲ್ಲೆಯ ತಾಪಮಾನ 40 ಡಿಗ್ರಿ ಆಸ್ಪಾಸ್ನಲ್ಲಿ ಬರ್ತಾ ಇದೆ. ಈ ನಮ್ಮ ದೇಹದ ಉಷ್ಣಾಂಶ 97ರಿಂದ 99 ಡಿಗ್ರಿ ಫ್ಯಾರನ್ಹೀಟ್ವರೆಗೆ ನಮ್ಮ ದೇಹದ ಸಹಜ ಉಷ್ಣಾಂಶ ಇರುತ್ತೆ. 99ಕ್ಕಿಂತ ಹೆಚ್ಚು ಹೋದಲ್ಲಿ ಸಾಮಾನ್ಯವಾಗಿ ದೇಹದ ಅಂಗಾಂಶಗಳು, ಜೀವಕೋಶಗಳು ತಮ್ಮ ದೈನಂದಿನ ಯಥಾ ಕಾರ್ಯವನ್ನು ನಿರ್ವಹಿಸುವುದು ಕಷ್ಟ ಆಗುತ್ತೆ ಹಾಗೂ ಆರೋಗ್ಯದಲ್ಲಿ ತೀವ್ರ ವ್ಯತ್ಯಯ ಆಗುವ ಸಾಧ್ಯತೆ ಹೆಚ್ಚಾಗುತ್ತೆ. ಸಾಮಾನ್ಯವಾಗಿ ವಾತಾವರಣದ ಉಷ್ಣಾಂಶ ನಮ್ಮೆಲ್ಲರಿಗೂ ತಿಳಿದ ಹಾಗೆ 35, 36 ಅಥವಾ 37 ಇದ್ದಲ್ಲಿ ಒಂದಷ್ಟು ನಾವು ಸಹಿಸ್ಕೊಳ್ಬೋದು. 38, 39ಕ್ಕೆ ಜಾಸ್ತಿ ಆದಲ್ಲಿ ವಿಶೇಷವಾಗಿ ಕರಾವಳಿ ಭಾಗದಲ್ಲಿ ಈ ಆರ್ದ್ರತೆ ಅಥವಾ ನಾವು ಏನು ಹ್ಯುಮಿಡಿಟಿ ಅಂತ ಹೇಳ್ತೀವಿ, ಇದರಿಂದ ಕೂಡ ಸೆಕೆ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇದರಿಂದ ಕೂಡ ಸಮಸ್ಯೆ ಆಗ್ತಾ ಇದೆ. ಪರಿಸರದ ಮಾಲಿನ್ಯದಿಂದ ನಮಗೆ ವಾತಾವರಣದಲ್ಲಿ ಇರುವ
ಈಗ ಫಾರ್ ಎಕ್ಸಾಂಪಲ್ ರಾಯಚೂರಿದ್ದು ಹೀಟ್ ವೇವ್ಗೂ ಇಲ್ಲಿದ್ದ ಹೀಟ್ ವೇವ್ಗೂ ಮಡಿಕೇರಿ ಹೀಟ್ ವೇವ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ.
ವ್ಯತ್ಯಾಸ ಇದೆ. ಹೌದು.
ಆ ಜನರು ಅಲ್ಲಿಯ ಆ ಟೆಂಪರೇಚರ್ ಒಗ್ಗಿಕೊಂಡಿರ್ತಾರೆ. ನಾವು ಸಾಧಾರಣ 37, 38 ಡಿಗ್ರಿವರೆಗೆ ನಮಗೆ ಯಾವುದೇ ರೀತಿ ತೊಂದರೆ ಬರಲ್ಲ. ನಾವು ಅದಕ್ಕೆ ಒಗ್ಗಿಕೊಂಡಿದ್ದೇವೆ ಹಲವಾರು ವರ್ಷಗಳಿಂದ ಇದ್ದಂಥ ಟೆಂಪರೇಚರ್. ಸಡನ್ನಾಗಿ ಯಾವಾಗ ವಾತಾವರಣದ ಉಷ್ಣತೆ 40 ಡಿಗ್ರಿ ಬರ್ತದೋ ಆಗ ನಮ್ಮಲ್ಲಿ ತೊಂದರೆಗಳು ಜಾಸ್ತಿ ಕಂಡು ಬರುತ್ತೆ. ಅದರಲ್ಲೂ ಹೆಚ್ಚಾಗಿ ಈ ಪಾರ್ಶ್ವವಾಯು ಪೀಡಿತರಾಗಿ ಮನೆಯಲ್ಲಿ ಮಲಗಿದಲ್ಲಿರುವವರು ಅಥವಾ ಸೈಕಲಾಜಿಕಲಿ ವೀಕ್ ಇರುವವರು ಅಥವಾ ಮಾನಸಿಕವಾಗಿ ಯಾವುದಾದ್ರೂ ತೊಂದರೆಯಿಂದ ಇರುವವರು, ಸೊ ಅವರು ಏನು ಮಾಡ್ತಾರೆ, ಅವರಿಗೆ ರೆಗ್ಯುಲೇಟ್ ಮಾಡಿಕೊಡ್ಲಿಕ್ಕೆ ನೀರು ಕುಡಿಬೇಕು ಅಥವಾ ತಣ್ಣನೆ ಬಟ್ಟೆ ಹಾಕ್ಕೊಳ್ಬೇಕು ಅಥವಾ ಹತ್ತಿ ಬಟ್ಟೆ ಹಾಕ್ಕೊಳ್ಬೇಕು, ಈ ರೀತಿ ಬಿಸಿಲಿಂದ ಇದಕ್ಕೆ ಬರಬೇಕು, ತಣ್ಣನೆ ಜಾಗ ಬರಬೇಕು, ಇದೆಲ್ಲ ಅವ್ರಿಗೆ ಗೊತ್ತಾಗಲ್ಲ. ಆದ ಕಾರಣ ಅವರು ಜಾಸ್ತಿ ತೊಂದರೆಗೊಳಗಾಗುವ ಸಾಧ್ಯತೆಯೂ ಇದರಲ್ಲಿ ಇರುತ್ತೆ. ಅವರ ಬಗ್ಗೆ ಹೆಚ್ಚಿನ ಮಾಹಿತಿ ಸರ್ ಈಗಲೇ ಹೇಳಿದ ಹಾಗೆ ಚಿಕ್ಕ ಮಕ್ಕಳು, ಏಜ್ ಆದವರು ಮತ್ತು ವಿಶೇಷವಾಗಿ ಯಾವುದಾದ್ರೂ ರೀತಿಯ ಕಾಯಿಲೆಯಿಂದ ಬಳಲ್ತಾ.